ಮತ್ತೆ ರೆಸ್ಪೆಕ್ಟೆಡ್ ಗೆಸ್ಟ್ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಮತ್ತು ಇತರೆ ಗೆಸ್ಟ್ ಸ್ಟೇಜ್ ಮೇಲೆ ಇರೋರ ಹತ್ರ ಎಲ್ಲರೂ ಆಶೀರ್ವಾದ ತಗೊಂಡು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ಈ Star Life Mother and Child Hospital ಇದು ಉದ್ಘಾಟನೆ ಬಂದಿದ್ದಕ್ಕೆ ನಾ ಫಸ್ಟ್ ಆಫ್ ಆಲ್ ಹೆಮ್ಮೆ ಪಡಕ್ಕೆ ಏನ್ ಹೇಳ್ಬೇಕಂತಂದ್ರೆ, ನಾನು ಒಂದು ಶರಣಬಸಪ್ಪ ಅಪ್ಪೋರ್ ಟ್ರಸ್ಟ್ SBR ಕಾಲೇಜಿಂದನೇ ಓದಿದ್ದು. ಸೊ ಇವತ್ತು ಅವ್ವರು ಬಂದಿದ್ದಕ್ಕೆ ಬಹಳಷ್ಟು ಖುಷಿ ಆಗುತ್ತೆ. ನಾನು ಮತ್ತೆ ಅಪ್ಪೋರ್ ಹೋಗಿದ್ವಿ ಅವಾಗ ಅಡ್ಮಿಷನ್ ಮಾಡಕ್ಕೆ 2007ರಲ್ಲಿ. ಅಪ್ಪೋರ್ ಆಶೀರ್ವಾದ ಕೊಟ್ಟಿದ್ರು, ನಿಮ್ ಮಗ ಡಾಕ್ಟರ್ ಆಗೇ ಆಗ್ತಾನೆ ಅಂತ. ಸೊ ಅದು ಇವತ್ತು ಖರೆ ಆಗ್ಯದ ಅಂತ ಅನ್ಕೊಂಡು ಅಪ್ಪೋರ ಅವ್ರ ಹತ್ರ ಆಶೀರ್ವಾದ ಪಡಿಬೇಕಂತ ಇಷ್ಟಪಡ್ತೇನೆ. ಮತ್ತೆ ಇನ್ನೊಂದು, ನಮ್ಮ ಗುಲ್ಬರ್ಗ ಒಂದು ಮೆಡಿಕಲ್ ಹಬ್ ಆಗಿದೆ. ಬಹಳಷ್ಟು ಹಾಸ್ಪಿಟಲ್ ಬರ್ತಾ ಇದೆ. ಗವರ್ಮೆಂಟ್ ಸೆಕ್ಟರ್ ಅಲ್ಲಿ ನೀವು ನೋಡ್ಬೋದು, ಟ್ರಾಮಾ ಸೆಂಟರ್ ಆಗ್ಲಿ, ಜಯದೇವ ಆಗ್ಲಿ, ಕಿದ್ವೈ ಆಗ್ಲಿ, ಈಗ ಹೊಸದಾಗಿ 300 bedded mother and child hospital ಬರ್ತಾ ಇದೆ. ಈ ಎಲ್ಲದಕ್ಕೆ ಕಾರಣ ಆಗಿದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಒಂದು ಟಿಯರ್ 2 ಸಿಟಿಯಲ್ಲಿ ಇಷ್ಟು ಹಾಸ್ಪಿಟಲ್ ಫೆಸಿಲಿಟೀಸ್ ಇರ್ಬೇಕಂತಂದಿದ್ರೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರಿ ಕಾರಣ ಅಂತ ಹೇಳ್ಬೇಕಂತ ಬಯಸ್ತೇನೆ. ಸರ್ ಅವರು ಗವರ್ಮೆಂಟ್ ಸೆಕ್ಟರ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ನಾವು ಅವರ ಜರ್ನಿಯಲ್ಲಿ ಒಂದು ವಿಷನ್ ಅಲ್ಲಿ ಭಾಗಿಯಾಗಿ ಪ್ರೈವೇಟ್ ಸೆಕ್ಟರ್ ಅಲ್ಲೂ ಕೂಡ ಮದರ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ಆಗಿ ಓಪನ್ ಮಾಡಬೇಕು ಅಂತ ಇವತ್ತು ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದೇವೆ. ಒಂದ್ ಮಾತು ಹೇಳ್ಬೇಕು ಏನಂತಂತಂದಿದ್ರೆ, ಫಸ್ಟ್ ಮಹಿಳಾ ಡಾಕ್ಟರ್, ಡಾಕ್ಟರ್ ಅನಂದಿ ಜೋಶಿ ಅಂತ 1886ರಲ್ಲಿ ಮಹಿಳಾ ಡಾಕ್ಟರ್ ಭಾರತದಲ್ಲಿ ಫಸ್ಟ್ ಆಗಿದ್ರು. ಆ ಟೈಮಲ್ಲಿ ಏನು ಮೆಡಿಕಲ್ ಕಾಲೇಜ್ ಇರೋದೇ ಎರಡು ಮೆಡಿಕಲ್ ಕಾಲೇಜ್ ಇದ್ವು. ಮತ್ತೆ ಎಲ್ಲ ಕಡೆ ಹೆಣ್ಮಕ್ಳು ಮನೇಲಿ ಇರೋದು, 14 ವಯಸ್ಸಿಗೆ ಮದುವೆ ಮಾಡೋದು, ಆ ತರ ಎಲ್ಲ ಸಿಚುವೇಶನ್ ಇರ್ತಿತ್ತು. ಮತ್ತು ಗಂಡ್ ಮಕ್ಕಳ ಜೊತೆಗೆ ಕೂಡ್ಕೊಂಡು ಓದೋ ಅವಕಾಶನೂ ಕೂಡ ಇರ್ತಿರ್ಲಿಲ್ಲ. ಸೊ ಅದಕ್ಕಾಗಿ ಅವರು ನಾವು ಕಲಿನೇಬೇಕು ಅಂತ ಧೈರ್ಯ ಮಾಡಿ ಅಮೆರಿಕಾಕ್ ಹೋಗಿ ಗೈನಕಾಲಜಿ ಕಲ್ತಿ, ಅಲ್ಲಿಂದ ಡಿಗ್ರಿ ಪಡೆದು ಇಂಡಿಯಾಕ್ಕೆ ಫಸ್ಟ್ ಡಾಕ್ಟರ್ ಆಗಿ ಬಂದಿದ್ರು. ಸೊ ಬಹುಶಃ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಮಿನಿಸ್ಟರ್ ಇದ್ದಿದ್ರೆ ಇಲ್ಲೇ ಅವ್ರಿಗೆ ಅವಕಾಶ ಸಿಗ್ತಿತ್ತು. ಆ ಟೈಮ್ನಾಗ ಮೆಡಿಕಲ್ ಕಾಲೇಜ್ ಇರ್ತಿತ್ತು ಅನ್ಸುತ್ತೆ. ಸೊ ಆ ಒಂದು ಧೈರ್ಯ ನೋಡಿ ನಾವು ಕೂಡ ಈ ಹಾಸ್ಪಿಟಲ್ ಅಲ್ಲಿ ಮಹಿಳೆಯ ಹಾಸ್ಪಿಟಲ್ ಅಂತ ಮಾಡ್ತಾ ಇದ್ದೇವೆ. ಮೋರ್ ದೆನ್ 90% ಸ್ಟಾಫ್ ನಮ್ಮ ಹತ್ರ ಮಹಿಳೆಯರಾಗಿ ತಗೊಂಡಿದ್ದೇವೆ. ಸೊ ಒಂದು ಹೊಸ ಕಾನ್ಸೆಪ್ಟ್, ಯಾಕಂತಂದ್ರೆ ಒಂದು ಮಹಿಳೆಗೆ ಅರ್ಥ ಮಾಡ್ಕೊಳ್ಳೋದೇ ಮಹಿಳೆ. ಸೊ ಹಾಗಂದು ಮಹಿಳೆಯರೇ ಇಲ್ಲಿ ಕೆಲಸ ತಗೊಳ್ಬೇಕು ಅಂತ ಮಾಡ್ಕೊಂಡು ಒಂದು ಹೊಸ ಹಾಸ್ಪಿಟಲ್ ಮಾಡ್ತಾ ಇದ್ದೇವೆ. ನಾ ಏನ್ ಪ್ರಾಮಿಸ್ ಮಾಡ್ತೀನಿ ಅಂತಂದಿದ್ರೆ, we will give the best care and at affordable prices, and we will follow every ethics possible. Thank you.